ಆದರೆ ಲೋಕಾರೂಢಿ ಅನ್ನುವಂತೆ ಈಗ ಪರಿಸ್ಥಿತಿಯನ್ನು ನಾವು ಅವಲೋಕಿಸಿ ನೋಡೋದಾದ್ರೇನು, ಲಂಚ ಸ್ವೀಕಾರ ಮಾಡಿದವರೆಲ್ಲ ಕೋಟ್ಯಾಂತರ ರೂಪಾಯಿ ಮನೆ ಕಟ್ಕೊಂಡಿದ್ದಾರೆ, ಬೇಕಾದಷ್ಟು ಚಿನ್ನ ಒಡವೆಗಳನ್ನು ತಗೊಂಡಿರ್ತಾರೆ.
ಸೊ ಈ ಹ್ಞೂ ಹ್ಞೂ ಹ್ಞೂ
ಈಗ ಲಂಚ ಕೊಡೋರಿಗೆ ಅವ್ರು ಚೆನ್ನಾಗಿದ್ದಾರೆ, ನಮ್ಮ ಬದುಕು ನಾವು ನಿಯತ್ತಾಗಿದ್ದವ್ರ ಬದುಕು ಹಿಂಗಿದೆ, ಈ ಥರದೊಂದು ಮನಸ್ಥಿತಿ ಸೆಟ್ ಆಗ್ಬಿಟ್ಟಿದೆ ಆಲ್ರೆಡಿ.
ಎಕ್ಸಾಕ್ಟ್ಲಿ. ಸೊ ನಾವು ನೋಡ್ತಿರೋದು ಭೌತಿಕ ಜಗತ್ತು ಮೇಡಮ್, ಇದು ಶಾಶ್ವತವಲ್ಲ.
ಹ್ಞೂ ಹ್ಞೂ
ಸೊ ಎಲ್ರಿಗೂ ಗೊತ್ತಿದೆ, I mean ಎಲ್ಲರೂ ಹೋಗಲೇಬೇಕು. ಎಲ್ಲಿ ಹೋಗ್ತಿದ್ದೀವಿ? I mean what happens after death?
ಹ್ಞೂ
ಸತ್ತಾದ್ಮೇಲೆ ಇದೇ ಕೊನೆನಾ?
ಹ್ಞೂ ಹ್ಞೂ
ಒಂದು ವೇಳೆ ಇದು ಟ್ರಿಪ್ ಆಗಿದ್ದಿದ್ರೆ, ಈಗ ನಾವು ಧರ್ಮಸ್ಥಳಕ್ಕೋ ತಿರುಪತಿಗೋ ಅಥವಾ ಎಲ್ಲೋ ಒಂದು ಸ್ಥಳಕ್ಕೆ ಹೋಗಿ ಬರ್ತೀವಿ, ಅದು ಟ್ರಿಪ್ ಅಲ್ವಾ?
ಹ್ಞೂ ಹ್ಞೂ
ನಮ್ಗೆ ಗೊತ್ತಿದೆ ಅದು ಪರ್ಮನೆಂಟ್ ಅಲ್ಲ ಅಂತೇಳಿ. ಅಲ್ಲಿ ಹೋಗ್ತೀವಿ ಬರ್ತೀವಿ ಅಂತ ಗೊತ್ತಿದೆ.
ಹೌದು. ಹ್ಞೂ
ವೀಕೆಂಡಲ್ಲೇನೋ ಹೋಗ್ತೀವಿ ಬರ್ತೀವಿ, ಕರೆಕ್ಟ್ ಅಲ್ವಾ?
ಹ್ಞೂ ಹ್ಞೂ
ಅದೇ ರೀತಿಯೇ ನಾವು ಭೂಲೋಕಕ್ಕೆ ಬಂದಿರ್ಬೋದಲ್ವಾ, ಟ್ರಿಪ್ಪಿಗೆ ಬಂದಿರ್ಬೋದಲ್ವಾ?
ಹ್ಞೂ ಹ್ಞೂ
ಟ್ರಿಪ್ಪಲ್ಲಿ ಮಾಡಬಾರ್ದಲ್ಲ ಮಾಡಿ ವಾಪಸ್ ಹೋಗ್ಬೇಕಲ್ಲ ಸ್ವಂತ ಮನೆಗೆ, ಅಲ್ಲೇನಿದೆಯೋ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅದನ್ನ ಅದ್ರ ಬಗ್ಗೆನೂ ಇವತ್ತು ನಾವು ಚರ್ಚೆ ಮಾಡೋಣ.
ಹ್ಞೂ
ವಿಶೇಷವಾಗಿ ಹನ್ನೆರಡನೇ ಶತಮಾನದಲ್ಲಿ ಒಂದು ಬೀದಿ ಗುಡಿಸ್ತಿದ್ದಂಥ ಒಂದು ಸತ್ಯಕ್ಕ ಅನ್ನೋ ಒಂದು ವಚನ ಇದೆ. ಸತ್ಯಕ್ಕ ಅವರು ಬರೆದಿರೋ ವಚನ, ಅದನ್ನು ನಾವು ಅನಲೈಸ್ ಮಾಡಿ ತದನಂತರ ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಹೆಚ್ಚು ತಿಳಿದುಕೊಳ್ಳೋಣ.
ಹ್ಞೂ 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 ಖಂಡಿತ.
ಸತ್ಯಕ್ಕ ಹೇಳ್ತಾಳೆ, ಲಂಚ ವಂಚನಕ್ಕೆ ಕೈಯಾನದ ಭಾಷೆ, ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದರೆ ನಾನು ಕೈ ಮುಟ್ಟಿ ಎತ್ತಿದೆನಾದರೆ ನಿಮ್ಮಾಣೆ ನಿಮ್ಮ ಪ್ರಮತರಾಣೆ.
ಹ್ಞೂ ಹ್ಞೂ ಹ್ಞೂ
ಅದೇನು ಕಾರಣವೆಂದರೆ ಎಲ್ಲವನ್ನು ನೀವಿಕ್ಕಿದ ಭಿಕ್ಷೆದಲ್ಲಿಪ್ಪೆನಾಗಿ. ಇಂತಲ್ಲದೆ ನಾನು ಅಳಿಮನವ ಮಾಡಿ ಪರದ್ರವ್ಯಕ್ಕೆ ಆಸೆ ಮಾಡಿದೆನಾದರೆ ನೀನಾಗಲೇ ಎನ್ನ ನರಕದಲ್ಲಿ ಅದ್ದಿ ನೀನೆದ್ದು ಹೋಗ ಶಂಭುಜಕ್ಕೇಶ್ವರ.
ಹ್ಞೂ ಹ್ಞೂ
ಇವರು ಒಂದು ಸಾಧಾರಣ ಹೆಣ್ಣು ಮಗಳು ಹನ್ನೆರಡನೇ ಶತಮಾನದಲ್ಲಿ.
ಹ್ಞೂ ಹ್ಞೂ
ನೋಡಿ ಎಷ್ಟು ಚೆನ್ನಾಗಿ ಸ್ವಾತಂತ್ರ್ಯ ನೋಡಿ ಹೇಗಿತ್ತು, ಎಲ್ಲರೂ ಹೇಳ್ಬೋದಿತ್ತು ಅಂಥ ಒಂದು ಫೋರಮ್ ಬಸವಣ್ಣವರು ಸೃಷ್ಟಿ ಮಾಡಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಆವಾಗಲೂ ಯಾವಾಗಲೂ ಸರ್ವಕಾಲದಲ್ಲೂ ಈ ಲಂಚ ಅನ್ನೋದು ಇದೆ, ಈ ಭ್ರಷ್ಟಾಚಾರ ಅನ್ನೋಂಥದ್ದಿದೆ, ಈ ಮೋಸ ಅನ್ನೋದಿದೆ.
ಹೌದು.
ಸೊ ಅದಕ್ಕೆ ಇದೇ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಈ ಸತ್ಯಕ್ಕ ಹೇಳ್ತಾಳೆ, ಒಂದು ವೇಳೆ ನಾನು ಸಿ ನನ್ನ ನನ್ನ ಕೆಲಸ ಗುಡಿಸುವಂಥದ್ದು, ಗುಡಿಸ್ಬೇಕಂತಂದರೆ ಯಾವುದಾದ್ರೂ ಏನೋ ಹಣನೋ ಬಂಗಾರನೋ ಅಥವಾ ಆಸ್ತಿ ಪತ್ರಗಳು ಏನಾದರೂ ಬಿದ್ದಿದ್ರೆ ನನ್ನದಲ್ವಲ್ಲ ಅದು, ಸುಮ್ಮನೆ ಗುಡಿಸ್ಬಿಡ್ತೀನಿ ಹೊರತು ನಾನು ತೆಗೆದುಕೊಳ್ಳೋದಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ನನಗೆ ಗೊತ್ತಿದೆ ಅದು ಒಂದು ವೇಳೆ ತೆಗೆದುಕೊಂಡ್ರೆ ಏನೆಲ್ಲ ಬರುತ್ತೆ ಅದ್ರ ಜೊತೆ ಅಂತಂತೇಳಿ.
ಹ್ಞೂ
ಒಂದು ವೇಳೆ ನಾನು ಮುಟ್ಟಿದ್ದೇ ಆದರೆ ನನ್ನನ್ನು ನರಕಕ್ಕೆ ಕದ್ದು ಬಿಡಪ್ಪ, ನನ್ನ ಬಿಟ್ಟು ಹೊರಟೋಗ್ಬಿಡಪ್ಪ ಶಂಭುಜಕ್ಕೇಶ್ವರ ಅಂತಂತೇಳಿ ದೇವ್ರಿಗೆ ಹೇಳ್ತಾಳೆ.
ಹ್ಞೂ
ಎಷ್ಟು ಸತ್ಯವಾದ ಮಾತುಗಳು ನೋಡಿ.
ಹ್ಞೂ
ಅದೇ ರೀತಿ ಸಿ ನಮ್ಮ ಸರ್ವಜ್ಞರು ಹೇಳ್ತಾರೆ, ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ.
ಹ್ಞೂ
ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ. ನಾಯಿಯ ಹಾಲು ನಾಯಿ ಮರಿಗಳಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ. ನಾಯಿ ಹಾಲು ನಾಯಿ ಮರಿಗಳಿಗಷ್ಟೇ, ಪಂಚಾಮೃತಕ್ಕಲ್ಲ. ಸೊ ಹಾಗಾಗಿ ನಿಮ್ಮ ಹಣ ನಿಮ್ಮ ಹಣ ನಾನು ಒಂದು ವೇಳೆ ಕಸಿದುಕೊಂಡ್ರೆ ನಿಮಗೆ ಇಲ್ಲ ಸಲ್ಲದ್ದು ಹೇಳಿ ಮೋಸ ಮಾಡಿ ಒಂದು ವೇಳೆ ತೆಗೆದುಕೊಂಡ್ರೆ ನಾನು ದುಡ್ಡು ಮಾತ್ರ ತೆಗೆದುಕೊಂಡಿಲ್ಲ, ಸೊ ಅದರ ಜೊತೆ ಬೇರೆ ಕರ್ಮಗಳನ್ನು ತೆಗೆದುಕೊಂಡಿರ್ತೇನೆ.
ಹ್ಞೂ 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 ಹೌದೌದು.
ಇದು ಗೊತ್ತಾಗೋದಿಲ್ಲ ಮೇಡಮ್.
ಹ್ಞೂ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.